ನಮಸ್ಕಾರ ಮಕ್ಕಳೇ, ಇವತ್ತಿನ ಒಂದು ವಿದ್ಯಾಶಕ್ತಿಯ ಗಣಿತದ ಕ್ಲಾಸಿಗೆ ಸ್ವಾಗತ. ಇವತ್ತಿನ ಕ್ಲಾಸಲ್ಲಿ ನಾವು ನಾಲ್ಕನೇ ಪಾಠ ಸರಳ ಸಮೀಕರಣಗಳನ್ನು ಚರ್ಚೆ ಮಾಡೋಣ ಅಂತ. ಸರಳ ಸಮೀಕರಣಗಳು. ಮೊದಲಿಗೆ ನಾವ್ ಏನನ್ನ ತಿಳ್ಕೊಬೇಕಂದ್ರೆ ಸಮೀಕರಣ ಎಂದರೇನು? ಸಮೀಕರಣ ಅಂದರೇನು? ನಮ್ಗೆಲ್ಲ ತಿಳಿದಿರುವ ಹಾಗೆ ಸಮೀಕರಣ ಎಂದ್ರೆ ಯಾವಾಗಲೂ ಸಮತೆಯ ಒಂದು ಚಿಹ್ನೆ ಇರುವಂತ ಒಂದು ಆ ನಾವೇನ್ ಹೇಳ್ಬೋದು, ಆ ಒಂದು ಪ್ರಶ್ನೆ ಅಥವಾ ಒಂದು ಉತ್ತರ ಅಂತ ಹೇಳ್ಬೋದು, ಹೌದಾ? ಒಂದು ಸಮೀಕರಣದಲ್ಲಿ ಯಾವಾಗಲೂ ಪ್ರಶ್ನೆ ಕೂಡ ಇರುತ್ತೆ, ಅದರಲ್ಲಿಯೇ ನಮ್ಗೆ ಉತ್ತರ ಕೂಡ ಅದೇ ಸಮೀಕರಣ ಮೂಲದಿಂದ ನಮ್ಗೆ ಉತ್ತರ ಕೂಡ ಸಿಗ್ತದೆ, ಹೌದಾ? ಅಲ್ಲಿ ಏನಿರ್ತದೆ ಅಂದ್ರೆ ಯಾವಾಗಲೂ ಸಮತೆಯ ಚಿಹ್ನೆ ಇರುತ್ತದೆ. ಅಲ್ಲಿ ಯಾವತ್ತು ಎರಡು ಭಾಗಗಳಿರ್ತವೆ, ಯಾವ್ಯಾವು ಹೇಳ್ರಿ ನೋಡೋಣ? ಎಡಭಾಗ ಮತ್ತು ಬಲಭಾಗ, ಹೌದಾ? ಎಡಭಾಗದ ಮೌಲ್ಯ ಬಲಭಾಗದ ಮೌಲ್ಯಕ್ಕೆ ಸಮಾನವಾಗಿರುತ್ತದೆ. ಅವಾಗ ಸಮಾನವಿದ್ರೆ ಮಾತ್ರ ನಾವು ಏನಂತ ಕರಿತೀವಿ? ಸಮೀಕರಣ ಅಂತ ಕರಿತೀವಿ. ಈಗ ಉದಾಹರಣೆಗಾಗಿ ನಾನು ಇಲ್ಲಿ ಬರಿತೀನಿ, ಹೌದಾ? Four x plus five is equal to sixty ಅಂತ ಬರ್ದಿದ್ದೀನಿ, ಹೌದಾ? ಇಲ್ಲಿ ಏನ್ ಉದಾಹರಣೆಯನ್ನ ತಗೊಂಡಿದ್ದೀನಿ, ಇಲ್ಲಿ ಏನ್ ನೋಡ್ಬೋದು ನೀವು? ಸಮತೆಯ ಒಂದು ಚಿಹ್ನ, ಹೌದಾ? ಸಮತೆಯ ಒಂದು ಚಿಹ್ನ. ನನ್ನ ಎಡಭಾಗಕ್ಕೆ ಏನಿರುತ್ತೆ? ಫೋರ್ ಎಕ್ಸ್ ಪ್ಲಸ್ ಫೈವ್ ಇದೆ. ಈ ಕಡೆ ಸೈಡ್ ಏನಿದೆ? ಬಲಭಾಗ ಇದೆ, ಹೌದಾ? ಸೊ ಎಡಭಾಗದ ಮೌಲ್ಯ ಬಲಭಾಗದ ಮೌಲ್ಯಕ್ಕೆ ಸಮಾನವಾಗಿ ಇದ್ರೆ ಇದಕ್ಕೆ ನಾವು ಸಮೀಕರಣ ಅಂತ ಕರಿತೀವಿ, ಸಮೀಕರಣ ಅಂತ ಕರಿತೀವಿ. ಮತ್ತೆ ಇದರಲ್ಲಿ ಈ ರೀತಿ ಚಿಹ್ನೆಗಳಿದ್ರೆ ಅಥವಾ ಈ ರೀತಿ ಚಿಹ್ನೆಗಳಿದ್ರೆ ಇದಕ್ಕೆ ನಾವು ಸಮೀಕರಣ ಎನ್ನುವುದಿಲ್ಲ, ಯಾಕಂದ್ರೆ ಇಲ್ಲಿ ಸಮತೆಯ ಒಂದು ಮೌಲ್ಯ ಇಲ್ವೇ ಇಲ್ಲ, ಸರಿನಾ? ಈಗ ಒಂದು ಹೇಳಿಕೆಯನ್ನ ಹೇಳ್ತೀನಿ, ಅದ್ರ ಮೇಲೆ ನಾವು ಸಮೀಕರಣ ಯಾವ ರೀತಿ ಬರೆಯಬೇಕು ಅಂತ ನೋಡೋಣ ಅಂತ. ಹ್ಮ್ ಎಕ್ಸ್ ನ ಮೂರರಷ್ಟು ಮತ್ತು ಹನ್ನೊಂದರ ಮೊತ್ತ ಮೂವತ್ತೆರಡು ಆಗಿದೆ. ಎಕ್ಸ್ ನ ಮೂರರಷ್ಟು, ಒಂದ್ ನಿಮಿಷ, ಮೂರರಷ್ಟು ಮತ್ತು ಹನ್ನೊಂದರ ಮೊತ್ತ ಮೂವತ್ತೆರಡು ಆಗಿದೆ. ಇದರ ಒಂದು ಸಮೀಕರಣ ಯಾವ ರೀತಿ ಬರೀತೀರಿ ನೀವು ಹೇಳ್ರಿ ನೋಡೋಣ. ನಾನು ಏನ್ ಮಾಡ್ತೀನಿ ಈಗ, ಮೊದಲಿಗೆ ಸಮೀಕರಣದಲ್ಲಿ ಉಪ ಏನಂತಾರ ಬಳಸುವಂತ ಒಂದು ಆ ಲೆಟರ್, ಹೌದಾ? ಲೆಟರ್ ಯಾವ್ದಿದೆ ಹೇಳಿ ಮಕ್ಳೇ, ಅಕ್ಷರ ಯಾವ್ದಿದೆ ಅದು ಇದೆ ಎಕ್ಸ್, ಹೌದಾ? ನಾವು ಇಲ್ಲಿ ಏನ್ ಮಾಡ್ಬೇಕು, ಎಕ್ಸ್ ಒಂದು ಲೆಟರ್ ಇದೆ, ಹೌದಾ? ನಾವು ಇಂಗ್ಲಿಷ್ ಅಕ್ಷರಗಳನ್ನ ಬಳಸ್ತೀವಿ, ಹೌದೋ ಇಲ್ಲೋ? ಹೌದಾ? ಈಗ ಏನಾಗಿದೆ, ಆ ಎಕ್ಸ್ ಏನಾಗಿದೆ ಮೂರರಷ್ಟು ಮತ್ತು ಹನ್ನೊಂದರ ಮೊತ್ತ ಮೂವತ್ತೆರಡು ಆಗಿದೆ. ಅಂದ್ರೆ ಎಕ್ಸ್ ನ ಮೂರರಷ್ಟು, ಎಕ್ಸ್ ನ ಮೂರರಷ್ಟು ಅಂದ್ರೆ ಎಕ್ಸ್ ಏನಾಗಿದೆ ಮೂರರಷ್ಟು ಜಾಸ್ತಿ ಅಂದ್ರೆ ಮೂರ್ ಪಟ್ಟು ಹೆಚ್ಚಿಗೆ ಅಂದ್ರೆ ಏನಾಗ್ತದೆ ಇಲ್ಲಿ ಮೂರ್ ಎಕ್ಸ್ ಆಗ್ತದೆ ಇಲ್ಲೋ? ಮೂರ್ ಎಕ್ಸ್ ಮತ್ತು ಹನ್ನೊಂದರ ಮೊತ್ತ ಇದ್ರದ್ದು ಎಕ್ಸ್ ನ ಮೂರರಷ್ಟು ಮತ್ತೆ ಹನ್ನೊಂದರ ಮೊತ್ತ, ಮತ್ತೆ ಹನ್ನೊಂದು ಅಂದ್ರೆ ಇದಕ್ಕೆ ಹನ್ನೊಂದರ ಕೂಡಿಸಿದ್ರೆ ನಮ್ಗೆ ಏನ್ ಬರುತ್ತೆ ಮೂವತ್ತೆರಡು, ಮೊತ್ತ ಮೂವತ್ತೆರಡು ಆಗಿದೆ. ಇದು ಒಂದು ಸಮೀಕರಣ, ಹೌದಾ? ಸೊ ಈ ರೀತಿ ನಿಮ್ಗೆ ಒಂದು ಸೆಂಟೆನ್ಸ್, ಪೂರ್ತಿ ಒಂದು ಸೆಂಟೆನ್ಸ್ ನಲ್ಲಿ ನಮ್ಗೆ ಸಮೀಕರಣ ಬರೀರಿ ಅಂತ ಕೊಟ್ಟಾಗ ಈ ರೀತಿ ನಾವ್ ಏನ್ ಮಾಡ್ಬೇಕು, ಅದನ್ನ ಬರಿಬೇಕು. ಈಗ ಎಮ್ಮನ ನಾಲ್ಕನೇ ಒಂದು ಏಳಕ್ಕಿಂತ ಮೂರು ಹೆಚ್ಚಿದೆ. ಏನಿದೆ ಹೇಳ್ರಿ, ಎಂ ಕಿಂತ ಎಂ ಕಿಂತ ಸಾರಿ ಎಮ್ಮನ ನಾಲ್ಕನೆಯ ಎಮ್ಮನ ನಾಲ್ಕನೆಯ ಒಂದು ಏಳಕ್ಕಿಂತ ಮೂರು ಹೆಚ್ಚಿದೆ ಹೆಚ್ಚಿದೆ, ಹೌದಾ? ಇದನ್ನ ನೀವೇನ್ ಮಾಡ್ಬೇಕೀಗ ಸಮೀಕರಣ ರೀತಿಯಲ್ಲಿ ಬರಿಬೇಕು. ಎಮ್ಮನ ನಾಲ್ಕನೆಯ ಒಂದು ಅಂತಂದ್ರೆ ಏನು ಅಂದ್ರೆ ಎಮ್ಮನ ನಾಲ್ಕನೆಯ ಒಂದು ಅಂದ್ರೆ ಒಂದು ಭಾಗ, ಎಮ್ಮನೆಯ ನಾಲ್ಕನೆಯ ಒಂದು ಭಾಗ ಅಂದ್ರೆ ಭಾಗ, ಈ ಭಾಗಗಳು ಬಂದ್ರೆ ನಾವ್ ಏನನ್ನ ಬಳಸ್ತೀವಿ, ಭಿನ್ನ ರಾಶಿಗಳು ಬಳಸ್ತೀವಿ. ಎಮ್ಮನ ನಾಲ್ಕನೇ ಅಂದ್ರೆ ನಾಲ್ಕನೆಯ ಒಂದು ಭಾಗ ಅಂದ್ರೆ ಎಮ್ಮು ಏನಾಗಿದೆ ನಾಲ್ಕರಲ್ಲಿ ಒಂದು ಭಾಗ ಆಗಿದೆ ಅಂತ ಅರ್ಥ, ಹೌದಾ? ಭಾಗವಾಗಿದೆ ಅಂತ ಅರ್ಥ. ಈಗ ಏಳಕ್ಕಿಂತ ಮೂರು ಹೆಚ್ಚಿದೆ, ಏಳಕ್ಕಿಂತ ಮೂರು ಹೆಚ್ಚಿದೆ ಅಂದ್ರೆ ಇದರಲ್ಲಿ ನಾವು ಏಳನ್ನ ಏನ್ ಮಾಡ್ತೀವಿ ತೆಗೆದಾಗ ನಮ್ಗೆ ಉತ್ತರದಲ್ಲಿ ಏನ್ ಬಂತು, ಮೂರು ಅಂತ ಬಂತು, ಹೌದಾ? ಏನ್ ಬಂತು, ಮೂರು ಅಂತ ಬಂತು. ಹಾಗಾಗಿ ಇದ್ರದ್ದು ಸಮೀಕರಣ ಏನು, m upon four minus seven is equal to three ಅದರದ ಸಮೀಕರಣ ಆಗಿದೆ, ಹೌದಾ? ಈಗ ಇದ್ರದ್ದು ವಿಪರೀತನ ಮಾಡೋಣಂತ. ಹೇಗೆ ಅಂದ್ರೆ ಈಗ ನಮ್ಗೆ ನೇರವಾಗಿ ಸಮೀಕರಣ ಕೊಟ್ಟಿದ್ದಾರೆ, ಅದರದ್ದು ಎನ್ ಒಂದು ಏನಾಗಿದೆ, ಅದ್ರದ್ದು ಮೌಲ್ಯ ಕೂಡ ಕೊಟ್ಟಿದ್ದಾರೆ. ಈಗ ಅದನ್ನ ನಾವು ಬಿಡಿಸ್ಬೇಕು. ಯಾವ ರೀತಿ ಮಾಡೋದು ಹೇಳಿ ನೋಡೋಣ. ಈಗ ಏಳು ಎನ್ನದು ಎಷ್ಟಾಗಿದೆ ಮೌಲ್ಯ? ಮೈನಸ್ ಎರಡು ಇಲ್ಲಿ ಹಾಕ್ತೆ, ಪ್ಲಸ್ ಐದು is equal to ಹತ್ತೊಂಬತ್ತು. ಏಳೆರಡ್ಲೆ ಹದಿನಾಲ್ಕು ಮೈನಸ್ ಹದಿನಾಲ್ಕು ಪ್ಲಸ್ ಐದು is equal to ಹತ್ತೊಂಬತ್ತು. ಮೈನಸ್ ಇಂಟು ಪ್ಲಸ್ ಏನ್ ಮಾಡ್ಬೇಕು? ಮೈನಸ್ ಮಾಡ್ಬೇಕು ಅಂತ ಅರ್ಥ. ಅಂದ್ರೆ ನಾಲ್ಕರಲ್ಲಿ ಐದನ್ನ ತೆಗೀರಿ, ನಾಲ್ಕರನ್ನ ಐ ಸಾರಿ ಹದಿನಾಲ್ಕರನ್ನ ಐದರಲ್ಲಿ ತೆಗೀರಿ, ಎಷ್ಟು ಉಳಿತು? ಒಂಬತ್ತು ಬಂತು. ಇಲ್ಲಿ ಚಿಹ್ನೆ ಯಾವ್ದು ಹಾಕ್ತೀರಿ ನೀವು? ಮೈನಸ್, ಯಾಕಂದ್ರೆ ದೊಡ್ಡ ಇಂಟಿಜರ್ ಯಾವ್ದಿದೆ? ಹದಿನಾಲ್ಕಿದೆ. ಒಂಬತ್ತು is equal to ಹತ್ತೊಂಬತ್ತು. ಇದು ಸಮತೆಯ ಮೌಲ್ಯವಾಗಿದೆಯಾ? ಇಲ್ಲ. ನಾವಿಲ್ಲಿ ಏನ್ ಚೆಕ್ ಮಾಡ್ಲಿಕತ್ತೀವಿ? ಕೊಟ್ಟಂತಹ ಸಮೀಕರಣಗಳು ಏನಂತಾರೆ ಸಮತೆಯ ಬೆಲೆ ಹೊಂದಿದೆ ಇಲ್ಲೋ ಅಂತ ನೋಡಿದ್ವಿ. ಅದು ಈ ರೀತಿ ನೀವು ಮಾಡ್ಬೇಕು, ತಿಳಿತಾ? ಹೌದಾ? ಈಗ ನಿಮ್ಗೆ ಆ ಒಂದಿಷ್ಟು ಸಮ್ ಏನಂತಾರ ಸಮೀಕರಣಗಳನ್ನ ಕೊಡೋಣಂತ, ಅದನ್ನ ನೀವು ಮಾಡ್ಲಿಕ್ಕೆ ಪ್ರಯತ್ನ ಮಾಡುವಂತ್ರಿ, ಸರಿನಾ? ಎರಡ್ ನಿಮಿಷ ಈಗ ಕೊಡ್ತೀನಂತೆ. ಈಗ ಇಲ್ಲಿ ಸಮೀಕರಣದ ಮೌಲ್ಯವನ್ನು ನಾವೇ ಹುಡುಕ್ ತೆಗಿಬೇಕು, ನಾವೇ ಹುಡುಕಿ ತೆಗಿಬೇಕು. ಈಗ ಹೇಳಿ ನೋಡು ಯಾವ ರೀತಿ ಮಾಡ್ತೀರಾ ಅತ್ತೆ. ಸೊ ಈಗ ಏನ್ ಮಾಡ್ತೀನಿ, ಆಸ್ it is ಇದು ಮೂರನ್ನ ಇಲ್ಲಿ ಎನ್ ಅನ್ನ ಇಲ್ಲೇ ಇಡ್ತೀನಿ. ಇಲ್ಲಿ ಪ್ಲಸ್ ಸೆವೆನ್ ಇದೆ ಅಂದ್ರೆ ಈ ಕಡೆ ಆದ್ರೆ ಏನಾಯ್ತು, ಇದು ಮೈನಸ್ ಸೆವೆನ್ ಆಯ್ತು, ಹೌದಾ? ಇಪ್ಪತ್ತೈದರಲ್ಲಿ ಏಳನ್ನ ತೆಗಿರಿ, ಎಷ್ಟು ಬರುತ್ತೆ ಹೇಳಿ, ಜಲ್ದಿ ಹೇಳ್ಬೇಕು. ಇಪ್ಪತ್ತೈದರಲ್ಲಿ ಆ ಏಳನ್ನ ತೆಗಿರಿ, ಹದಿನೆಂಟು ಬಂತು, ಹೌದಾ? ಹದಿನೆಂಟು ಬಂತು. ಇಲ್ಲಿ ಯಾವ ಚಿಹ್ನೆ ಹಾಕ್ತೀರಿ? ದೊಡ್ಡ ಚಿಹ್ನೆ, ಆ, ದೊಡ್ಡ ಇಂಟಿಜರ್ ಯಾವ್ದಿದೆ? ಇಪ್ಪತ್ತೈದು ಇದೆ. ಅದ್ರ ಚಿಹ್ನೆ ಏನಿದೆ? ಪ್ಲಸ್ ಇದೆ, ಹಾಗಾಗಿ ಇದು ಪ್ಲಸ್ ಆಯ್ತು. ಮೂರ್ ಎನ್ ಅಂದ್ರೆ ಏನು? ಮೂರ್ ಇಂಟು ಎನ್ ಇದೆ ಅಂದ್ರೆ ಅರ್ಥ ಅಂದ್ರೆ ಈ ಕಡೆ ಅದು ಬಂದ್ರೆ ಏನಾಗುತ್ತ? ಭಾಗಾಕಾರದಲ್ಲಿ ಬದಲಾವಣೆ ಆಗುತ್ತೆ, ಯಾಕಂದ್ರೆ ಇಲ್ಲಿ ಗುಣಾಕಾರ ಇದೆ. ಮೂರು ಒಂದ್ಲೆ ಮೂರು, ಮೂರ್ ಆರ್ಲೆ ಹದಿನೆಂಟು, ಅಂದ್ರೆ ಎನ್ನಿನ ಮೌಲ್ಯ ಎಷ್ಟಾಯ್ತು? ಆರು ಆಯ್ತು, ಹೌದಾ? ಏನಾಯ್ತು? ಆರು ಆಯ್ತು. ಇದಕ್ಕೆ ನಾವ್ ಏನಂತ ಕರಿತೀವಿ ಹೇಳಿ ಮಕ್ಳೇ? ಇದಕ್ಕೆ ನಾವು ಸ್ಥಳಾಂತರ ಅಂತ ಕರಿತೀವಿ. ಸ್ಥಳಾಂತರ ಅಂದ್ರೆ ಏನು ಮಕ್ಳೇ, ಏನಾಗ್ತದೆ ಹೇಳ್ರಿ? ಇಲ್ಲಿ ನಾವು ಬದಿಯನ್ನ ಬದಲಾಯಿಸ್ತೀವಿ, ಹೌದಾ? ನಾವ್ ಏನ್ ಮಾಡ್ಲಿಕತ್ತೀವಿ ಇಲ್ಲಿ, ಇಲ್ಲಿ ಏನ್ ಆ ಇಲ್ಲಿ ಏನ್ ಮಾಡ್ತೀವಿ ಅಂತಂದ್ರೆ ನಾವು ಆ ನಮ್ಮ ಏನು ಬದಿಗಳಿರ್ತಾವಲ್ಲ ಅವನ್ನ ಏನ್ ಮಾಡ್ತೀವಿ ನಾವು? ಬದಲಾಯಿಸ್ತೀವಿ, ಹೌದಾ? ಬದಲಾವ ಮಾಡ್ತೀವಿ. ಮೂರ್ ಇಲ್ಲಿತ್ತು ಈ ಕಡೆ ಬಂತು, ಹೌದಾ ಇಲ್ಲೋ? ಅದಕ್ಕೆ ನಾವು ಏನನ್ನ ಕರಿತೀವಿ? ಸ್ಥಳಾಂತರ ಅಂತ ಕರಿತೀವಿ. ಏನಂತ ಕರಿತೀವಿ? ಸ್ಥಳಾಂತರ ಅಂತ ಕರಿತೀವಿ, ಹೌದಾ? ಸೊ ಬದಿ ಬದಿಯನ್ನು ಬದಲಾಯಿಸುವುದಕ್ಕೆ ನಾವು ಸ್ಥಳಾಂತರ ಅಂತ ಎಂದು ಕರೆಯುತ್ತೇವೆ.
ಸರಿನಾ? ಅದೇ ರೀತಿ ಚಿಹ್ನೆಯು ಕೂಡ ಏನಾಗುತ್ತೆ? ಬದಲಾಗಿ ಹೋಗುತ್ತದೆ. ಅದಕ್ಕೆ ನಾವು ಈ ಒಂದು ಮೆಥಡ್ಗೆ ಏನಂತ ಕರಿತೀವಿ? ಸ್ಥಳಾಂತರ. ಒಂದ್ ನಿಮಿಷ, ಸ್ಥಳಾಂತರ ಅಂತ ಕರಿತೀವಿ, ಸರಿನಾ? ಈಗ ಒಂದಿಷ್ಟು ಸಮೀಕರಣಗಳನ್ನ ಕೊಡ್ತೀನಿ, ಅದನ್ನ ಮಾಡ್ಲಿಕ್ಕೆ ಪ್ರಯತ್ನ ಮಾಡ್ರಿ. ಎಸ್, ಈಗ ಇದನ್ನ ಬಿಡಿಸ್ಲಿಕ್ಕೆ ಪ್ರಯತ್ನ ಮಾಡಿ. ನಿಮ್ಗೆ ಎರಡ್ ನಿಮಿಷ ಸಮಯನ ಕೊಡ್ತೀನಂತೆ, ಬದಲಾಯಿಸ್ಲಿಕ್ಕೆ, ಇದು ಅದನ್ನ ಸಾಲ್ವ್ ಮಾಡ್ಲಿಕ್ಕೆ, ಉತ್ತರ ಕಂಡುಹಿಡಿಲಿಕ್ಕೆ ಪ್ರಯತ್ನ ಮಾಡ್ರಿ, ಸರಿನಾ? ಹ್ಮ್ ಏನಾಗುತ್ತೆ ಇಲ್ಲಿ? ಇದು ನಾಲ್ಕು into bracket M plus three ಇದೆ. ಅಂದ್ರೆ ಇಲ್ಲಿ ನಡು ಏನಿದೆ ಅಂತ ಅರ್ಥ? ಗುಣಾಕಾರದ ಚಿಹ್ನೆ ಇದೆ ಅಂತ ಅರ್ಥ. ಅಂದ್ರೆ ನಾಲ್ಕು ಇಂಟು ಎಂ ನಾಲ್ಕು ಎಂ ಪ್ಲಸ್ ನಾಲ್ಕು ಮೂರ್ಲೆ ಹನ್ನೆರಡು, ಆಸ್ it is ನಾನಿಲ್ಲಿ ಹದಿನೆಂಟನ್ನ ಬರೀತೀನಿ. ಈಗ ಪ್ಲಸ್ ಹನ್ನೆರಡು ಇದ್ದಿದ್ದನ್ನ ಈ ಕಡೆ ತಗೋತೀನಿ, ಅದೇನಾಗುತ್ತೆ? ಮೈನಸ್ ಹನ್ನೆರಡು ಆಗುತ್ತೆ. ಈಗ ಹದಿನೆಂಟರಲ್ಲಿ ಹನ್ನೆರಡವನ್ನ ತೆಗೀರಿ, ಎಷ್ಟಾಯ್ತು? ಆರ್ ಬಂತು, ಹೌದಾ? ಆರ್ ಉಳಿತು. ಈಗ ಮೈನಸ್ ಹಾಕ್ತಿರೋ ಪ್ಲಸ್ ಹಾಕ್ತಿರೋ? ಪ್ಲಸ್ ಹಾಕ್ತಿವಿ, ಯಾಕಂದ್ರೆ ದೊಡ್ಡ ಇಂಟಿಜರ್ ಹದಿನೆಂಟಿದೆ, ಅದ್ರ ಪ್ಲಸ್ ಸೈನ್ ಇದೆ. ಈಗ M is equal to R upon ನಾಲ್ಕು ಬರುತ್ತೆ, ಯಾಕಂದ್ರೆ ಇದು ಗುಣಾಕಾರ ಇದೆ, ಇದಕ್ ಕಡೆ ಬಂದ್ರೆ ಏನಾಗುತ್ತೆ? ಭಾಗಾಕಾರವಾಗ್ತದ. ಆರ್ ಅಪಾನ್ ನಾಲ್ಕು. ಸೊ ಏನಾಗುತ್ತೆ ಇದ್ರ ಉತ್ತರ? ಎರಡ್ ಎರಡ್ಲೆ ನಾಲ್ಕು, ಎರಡ್ ಮೂರ್ಲೆ ಆರು. ಸೊ ತ್ರೀ ಅಪಾನ್ ಟೂ ಏನಾಯ್ತು ಇದ್ರ ಉತ್ತರ. ನೀವು ಬೇಕಂದ್ರೆ ಇದಕ್ಕೆ ಆ, ಏನಿದೆ, ನೀವು ಮಿಕ್ಸ್ಡ್ ಫ್ರಾಕ್ಷನ್, ಹೌದಾ? ಇದು ಏನಾಗಿದೆ, ಯಾವ ಒಂದು ಭಿನ್ನರಾಶಿಯ ಒಂದು ಫಾರ್ಮ್ ನಲ್ಲಿ ಇದೆ ಇದು? ಇಂಪ್ರಾಪರ್ ಫ್ರಾಕ್ಷನ್ ಅಂತ ನಾವ್ ಏನ್ ಹೇಳ್ತೀವಲ್ಲ, ಆ ಒಂದು ಭಿನ್ನರಾಶಿ ರೂಪದಲ್ಲಿ ಇದೆ, ಹೌದಾ ಇಲ್ಲೋ? ಸೊ ಈಗ ಅದನ್ನ ನೀವ್ ಏನ್ ಮಾಡ್ಬೇಕು? ಮಿಕ್ಸ್ಡ್ ಫ್ರಾಕ್ಷನ್ಗೆ ಕನ್ವರ್ಟ್ ಮಾಡ್ಬೇಕು, ಹೌದಾ ಇಲ್ಲೋ? ಸೊ ಈಗ ಏನ್ ಮಾಡ್ತೀನಿ, ಈಗ ಭಾಗಾಕಾರ ಮಾಡ್ತೀನಿ. ಎರಡು ಒಂದ್ಲೆ ಎರಡು, ಎಷ್ಟಾಯ್ತು? ಇದ್ರ ಉತ್ತರವಾಯ್ತು, ಹೌದಾ? ಹೌದಾ ಇಲ್ಲೋ? ಈ ರೀತಿ ಬರೆಯೋ ಬದ್ಲಿ ನೀವು ಈ ರೀತಿ ಬರೆದ್ರೆ ನಡೀತದ. ಹಾ, ಸರಿನಾ? ಈಗ ಇನ್ನೊಂದು ಒಂದು ಪ್ರಶ್ನೆ ಸಾ ಏನಿದೆ ಇಲ್ಲಿ ಉತ್ತರ ಹುಡ್ಕೋಣ ಅಂತ ಅದನ್ನ. ಸೊ ಅದು ವಿಷಮ ಭಿನ್ನ ರಾಶಿ ಇತ್ತು, ನಾವೇನ್ ಮಾಡಿದ್ವಿ? ಮಿಶ್ರ ಭಿನ್ನ ರಾಶಿಗೆ ಅದನ್ನ ಕನ್ವರ್ಟ್ ಮಾಡಿದ್ವಿ. ಈಗ ರಾಜುವ ತಂದೆಯ ವಯಸ್ಸು ರಾಜುವಿನ ವಯಸ್ಸಿನ ಮೂರರಷ್ಟಕ್ಕಿಂತ ಐದು ವರ್ಷ ಹೆಚ್ಚಿದೆ. ಏನಾಗಿದೆ ಇಲ್ಲಿ? ರಾಜು ತಂದೆಯ ವಯಸ್ಸು, ರಾಜು ಅಂತ ಒಬ್ಬ ಹುಡುಗ ಇದ್ದಾನೆ, ಅವರು ತಂದೆ ಇದ್ದಾರೆ, ಹೌದಾ? ರಾಜು ತಂದೆಯ ವಯಸ್ಸು, ತಂದೆಯ ವಯಸ್ಸು ಏನಾಗಿದೆ? ರಾಜುವಿನ ವಯಸ್ಸಿನ ಮೂರರಷ್ಟಕ್ಕಿಂತ, ಇವನೇನು ವಯಸ್ಸಿದೆ ಅಲ್ಲ ಅದಕ್ಕೆ ಮೂರ ಪಟ್ಟು ಹೆಚ್ಚಿಗೆ, ಮೂರರಷ್ಟಕ್ಕಿಂತ ಐದು ವರ್ಷ ಹೆಚ್ಚಿದೆ. ಅಂದ್ರೆ ಮೂರ್ ಪಟ್ಟು ಹೆಚ್ಚಿಗಿದೆ. ಅದಕ್ಕೆ ಮತ್ತೆ ನೀವು ಐದು ವರ್ಷ ಏನೈತಿ ಕೂಡಿಸಿದ್ರೆ ಅಷ್ಟೈತೆ ಅವ್ರದ್ದು. ಮೂರು ಪಟ್ಟು ಆದ್ಮೇಲೆ ಪ್ಲಸ್ ಐದು ವರ್ಷ ಕೂಡಿಸ್ಬೇಕು ನೀವು ಅದಕ್ಕೆ, ಅಷ್ಟ್ ಹೆಚ್ಚೈತದು. ರಾಜುವಿನ ತಂದೆಯ ವಯಸ್ಸು ನಲ್ವತ್ನಾಲ್ಕು ವರ್ಷಗಳಾಗಿದ್ದಾವೆ. ಇವ್ರ ವಯಸ್ಸೆಷ್ಟು? ನಲ್ವತ್ನಾಲ್ಕು ವಯಸ್ಸುಗಳಾಗಿದ್ದಾವೆ. ಹೌದಾ? ರಾಜುವಿನ ವಯಸ್ಸು ಕಂಡು ಹಿಡಿಯಲು ಸಮೀಕರಣ ರೂಪಿಸಿ. ಸೊ ಈ ಒಂದು ರಾಜುವಿನ ವಯಸ್ಸು ನಾವು ಕಂಡು ಹಿಡಿಬೇಕು. ತಂದೆಯ ವಯಸ್ಸಿನ ಬಗ್ಗೆ ಅವ್ರು ಏನ್ ಹೇಳಿದ್ದಾರೆ? ರಾಜುವಿನ ವಯಸ್ಸು ರಾಜುವಿನ ವಯಸ್ಸಿಗಿಂತ ಮೂರು ಪಟ್ಟು ಹೆಚ್ಚಿಗೆ ಪ್ಲಸ್ ಐದು ವರ್ಷ ಕೂಡಿಸಿದಾಗ ಅವ್ರ ವಯಸ್ಸು ಸಿಗ್ತದ ನಮಗ. ಹಾಗಾದ್ರೆ ರಾಜುವಿನ ವಯಸ್ಸು ಎಷ್ಟು ಅಂತ ಕೇಳಿದ್ದಾರೆ. ನಮ್ಗೆ ರಾಜುವಿನ ವಯಸ್ಸು ಬಗ್ಗೆ ಏನೂ ಗೊತ್ತಿಲ್ಲ, ಹಾಗಾಗಿ ನಾವು ಅದನ್ನ ಎಕ್ಸ್ ಅಂತ ಇಟ್ಕೊಳ್ಳೋಣ. ಈಗ ಅವ್ರ ತಂದೆಯ ಒಂದು ವಯಸ್ಸಿನ ಬಗ್ಗೆ ಅವ್ರು ಹೇಳಿದ್ದಾರೆ. ಏನ್ ಹೇಳಿದ್ದಾರೆ? ರಾಜುವಿನ ವಯಸ್ಸಿಗಿಂತ ಮೂರರಷ್ಟು ಮೂರರಷ್ಟು ಪ್ಲಸ್ ಐದು ವರ್ಷ ಕೂಡಿಸಿದ್ರೆ ಎಷ್ಟಾಗುತ್ತೆ? ಅವ್ರ ತಂದೆ ವಯಸ್ಸು ನಮ್ಗೆ ಗೊತ್ತಿದೆ, ನಲವತ್ನಾಲ್ಕು. ಸೊ ರಾಜುವಿನ ವಯಸ್ಸು ಈ ರೀತಿ ನೀವು ಸಮೀಕರಣದಿಂದ ಹುಡ್ಕೋಬಹುದು. ಈಗ ಹುಡ್ಕೊಂಡ್ವಾ? ನಲವತ್ನಾಲ್ಕು ಪ್ಲಸ್ ಫೈವ್ ಇದ್ದಿದ್ದ ಈ ಕಡೆ ಬಂದ್ರೆ ಏನಾಕೇತಿ? Minus five. ಈಗ ತೆಗೀರಿ, ಎಷ್ಟು ಬರುತ್ತೆ ಹೇಳ್ರಿ. ನಾನು ಮೂವತ್ತೊಂಬತ್ ಬರುತ್ವಾ? ಹೌದಾ? ನಲ್ವತ್ನಾಲ್ಕರಲ್ಲಿ ಐದ್ ತೆಗೆದ್ರೆ ಎಷ್ಟು ಬರುತ್ತೆ ಹೇಳ್ರಿ? ಮೂವತ್ತೊಂಬತ್ತ? ಚೆಕ್ ಮಾಡಿ ನೋಡೋಣ. ಎಸ್, ಈಗ ಎಕ್ಸ್ ಇಲ್ಲಿ ಇಂಟು ಇದೆ, ಈ ಕಡೆ ಬಂದ್ರೆ ಏನಾಗುತ್ತೆ? ಅದು ಭಾಗಾಕಾರಕ್ಕೆ ಬದಲಾವಣೆ ಆಗ್ತದೆ. ಮೂರು ಒಂದ್ಲೆ ಮೂರು, ಮೂರು ಹದಿಮೂರ್ಲೆ. ಹಾಗಾದ್ರೆ ರಾಜುವಿನ ವಯಸ್ಸು ಎಷ್ಟು? ಹದಿಮೂರು ವಯಸ್ಸು. ಸೊ ಈ ರೀತಿ ಮಕ್ಳೇ ನಾವ್ ಏನ್ ಮಾಡ್ತೀವಿ? ಸಮೀಕರಣಗಳನ್ನ ರಚನೆ ಮಾಡ್ತೀವಿ, ಅದರಲ್ಲಿ ಅವನ್ನ ಪರಿಹಾರ ಕಂಡು ಹಿಡಿತೀವಿ. ಹೌದಾ? ಇಲ್ಲಿ ಯಾವತ್ತು ಎಡಭಾ ಎಡಭಾಗದ ಒಂದು ಅಹ್ ಏನು ನಮ್ದು ಟರ್ಮ್ಸ್ ಕೊಟ್ಟಿರ್ತಾರಲ್ಲ, ಪದಗಳು ಕೊಟ್ಟಿರ್ತಾರಲ್ಲ, ಅದಕ್ಕೆ ಏನಾಗುತ್ತೆ? ಬಲಭಾಗದ್ದು ಉತ್ತರ ಏನಿರುತ್ತೆ, ಅವು ಎರಡರದ್ರಲ್ಲೂ ಏನ್ ಬರ್ದಿರ್ತೇವಲ್ಲ ಅವು ಸಮವಾಗಿ ಇರ್ತಾವೆ. ಅದು ಎರಡೂ ಕಡೆ ಸಮವಾಗಿ ಬಂದಿದ್ರೆ ಮಾತ್ರ ನಾವ್ ಏನಂತ ಹೇಳಲಿಕ್ ಸಾಧ್ಯ? ಅದನ್ನ ಸಮೀಕರಣ ಹೇಳಲಿಕ್ಕೆ ಸಾಧ್ಯ. ಸೊ ಇವತ್ತಿನ ಸೆಷನ್ ಇಲ್ಲಿಗೆ ಸ್ಟಾಪ್ ಮಾಡ್ತೀನಿ ಮಕ್ಕಳೇ. Thank you ಮಕ್ಕಳೇ. ಜೈ ಹಿಂದ್, ಜೈ ವಿದ್ಯಾಶಕ್ತಿ.